ನಾನು
ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಮಗೆ ಈಗ ಕೆಲವು ಸಂಖ್ಯೆ ಕೊಡ್ತಾರೆ. ಹೀಗಿರುತ್ತೆ: ಐವತ್ತು, ನಲವತ್ತ ಮೂರು, ಎಪ್ಪತ್ತ ಐದು, ಇಪ್ಪತ್ತ ಏಳು.
Yes yes
ಎಸ್.
ಹೀಗೆ ನಾಲ್ಕು ಸಂಖ್ಯೆಗಳನ್ನ ಕೊಟ್ಟು ಪ್ರಜ್ವಲ ಇವುಗಳಲ್ಲಿ ತುಂಬಾ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳ್ತಾನೆ.
yes yes
ಅವನು ಹೇಳ್ತಾನೆ, ಆಯ್ತಾ? ಹೇಳಪ್ಪ, ಯಾವ್ದು ಅತಿ ದೊಡ್ಡ ಸಂಖ್ಯೆ?
ಎಪ್ಪತ್ತೈದು.
ಎಪ್ಪತ್ತೈದು ಅತಿ ದೊಡ್ಡ ಸಂಖ್ಯೆ ಆಗಿದೆ, ಹೌದಲ್ವಾ?
ಐವತ್ತು.
ಒಂದ್ ನಿಮಿಷ, ಇದೇ ದೊಡ್ಡ ಸಂಖ್ಯೆ ಉಳಿದವಲ್ಲ ಉಳಿದವೆಲ್ಲ ಚಿಕ್ಕದು.
ಚಿಕ್ಕವು.
ಇದಕ್ಕಿಂತ ಸ್ವಲ್ಪ ಚಿಕ್ಕದು ಯಾವುದು?
ಐವತ್ತು.
ಎಲ್ಲವೂ ಚಿಕ್ಕವೇ, ಆದ್ರೆ ಐವತ್ತು ಇದಕ್ಕಿಂತ ಸ್ವಲ್ಪ ಚಿಕ್ಕದಂತೆ, ಹೌದಾ?
ಸರ್, ಎಪ್ಪತ್ತೈದಕ್ಕಿಂತ ಸ್ವಲ್ಪ ಚಿಕ್ಕ.
ಹೌದು. ಒಂದ್ ನಿಮಿಷ, ಏನಪ್ಪಾ?
ಎಪ್ಪತ್ತೈದಗಿಂತ ಒಂದ್ ಸ್ವಲ್ಪ ಚಿಕ್ಕದು.
ಆ ಇದು ಐವತ್ತು ಇದಕ್ಕಿಂತ ಸ್ವಲ್ಪ ಚಿಕ್ಕದು, ಆದ್ರೆ ಉಳಿದ ಎರಡಕ್ಕಿಂತ ದೊಡ್ಡದು, ಆಯ್ತಾ?
ದೊಡ್ಡವು.
ನೋಡಿ, ಇದಕ್ಕಿಂತ ಸ್ವಲ್ಪ ಚಿಕ್ಕದು ಐವತ್ತು. ಆ ಐವತ್ತು ಇದಕ್ಕಿಂತ ಚಿಕ್ಕದಿರ್ಬೋದು, ಆದ್ರೆ ಎರಡಕ್ಕಿಂತ ದೊಡ್ಡದಾಗಿದೆ.
ದೊಡ್ಡ.
ಓಕೆ, ರೈಟ್, ಸರಿ ಪ್ರಜ್ವಲ.
ನಲವತ್ತು ನಲವತ್ಮೂರು
ಎಪ್ಪತ್ತೈದು, ಐವತ್ತು, ಇದಕ್ಕಿಂತ ಸ್ವಲ್ಪ ಚಿಕ್ಕದು.
ನಲವತ್ಮೂರು ನಲವತ್ಮೂರು.
ನಲವತ್ಮೂರು.
ಹೌದು, ನಲವತ್ಮೂರು ಐವತ್ತಕ್ಕಿಂತ ಚಿಕ್ಕದು, ಆದ್ರೆ ಇಪ್ಪತ್ಮೂರಕ್ಕಿಂತ ದೊಡ್ಡದು.
ದೊಡ್ಡದು.
ಓಕೆ, ಇನ್ನು ಎಷ್ಟು ಸಂಖ್ಯೆ ಉಳ್ಕೊಂಡೋಯ?
ಆ ಒಂದು ಸಂಖ್ಯೆ.
ಯಾವುದು?
ಆ ಇಪ್ಪತ್ತೇಳು.
ಇಪ್ಪತ್ತೇಳು.
ಇಪ್ಪತ್ತು. ಅದು ಎಲ್ಲದಕ್ಕಿಂತನೂ
ಚಿಕ್ಕದು.
ಚಿಕ್ಕದು.
ಚಿಕ್ಕದು. ನೋಡಿ, ಇಲ್ಲಿ ಸಂಖ್ಯೆಗಳನ್ನ ಯಾವ ಒಂದು ಕ್ರಮದಲ್ಲಿ ಜೋಡಿಸಿದ್ದೀನಿ ಹೇಗೆ ಗೌಡ್ರೆ?
ಏರಿಕೆ ಕ್ರಮ.
ಎಪ್ಪತ್ತೈದು, ಐವತ್ತು, ನಲವತ್ಮೂರು, ಇಪ್ಪತ್ತೇಳು.
ಇಳಿಕೆ ಕ್ರಮ.
ಇಳಿಕೆ ಕ್ರಮ. ಇಳಿಕೆ ಕ್ರಮ.
ಫಸ್ಟ್ ಎಂತ ಸಂಖ್ಯೆ?
ಇಳಿಕೆ ಕ್ರಮ.
ದೊಡ್ಡದು.
ದೊಡ್ಡ.
ದೊಡ್ಡದು, ಆಮೇಲೆ
ಹಾ, ದೊಡ್ಡದು.
ಚಿಕ್ಕದು.
ಚಿಕ್ಕದು ಚಿಕ್ಕದು ಚಿಕ್ಕದು.
ಚಿಕ್ಕದು, ಚಿಕ್ಕದು. ಈ ತರ ಜೋಡ್ಸಕ್ಕೆ ಏನಂತೀವಿ?
ಇಳಿಕೆ ಕ್ರಮ.
ಇಳಿಕೆ ಕ್ರಮ.
ಹೌದು, ಇಳಿಯೋದು, ಇಳಿಕೆ ಕ್ರಮ. ಇನ್ನೊಂದು ಹೆಸರಿದೆ ಇದಕ್ಕೆ.
ಅವರೋಹಣ.
ಹೌದು, ಇದಕ್ಕೆ
ಅವರೋಹಣ.
ಅವರೋಹಣ ಕ್ರಮ ಅಥವಾ ಇಳಿಕೆ ಕ್ರಮ ಅಂತ ಹೇಳ್ತಾರೆ. ಓಕೆ, ಅಂದ್ರೆ ನಾನು ಅವರೋಹಣ ಕ್ರಮದಲ್ಲಿ ಬರೀಬೇಕಾದ್ರೆ ನೈನಾ ಮೊದಲು ಎಂತ ಸಂಖ್ಯೆ ಬರೀಬೇಕೆ?
ಎಸ್. ದೊಡ್ಡದು. ದೊಡ್ಡ ಸಂಖ್ಯೆ.
ದೊಡ್ಡದು. ಯಾವ್ದಿತ್ತು ದೊಡ್ಡದಿದ್ರಲ್ಲಿ?
ಎಪ್ಪತ್ತೈದು.
ಎಪ್ಪತ್ತೈದೇ ದೊಡ್ಡದು ಕಣೆ. ಇದೇ ದೊಡ್ಡದು, ಉಳಿದವೆಲ್ಲವೇ ಚಿಕ್ಕದು.
ಚಿಕ್ಕದು.
ಈ ಮುಂದ್ ಮುಂದಿನ ಸಂಖ್ಯೆ ಇದಕ್ಕಿಂತ ಸ್ವಲ್ಪ ಚಿಕ್ಕದು ಬೇಕಂತೆ.
ಇರೋದ್ರಲ್ಲಿ ದೊಡ್ಡ.
ಸ್ವಲ್ಪ ಚಿಕ್ಕದು ಯಾವುದು?
ಇರೋದ್ರಲ್ಲಿ ದೊಡ್ಡದು ದುಡ್ಕೋಬೇಕು.
ಸ್ವಲ್ಪ ಚಿಕ್ಕದು ಯಾವುದು?
ಐವತ್ತು.
ಐವತ್ತು. ಈ ಐವತ್ತು, ಹೌದು, ಇದಕ್ಕಿಂತ ಚಿಕ್ಕದೆ, ಇರೋದ್ರಲ್ಲಿ
ದೊಡ್ಡದು.
ದೊಡ್ಡ.
ದೊಡ್ಡದು. ಅಂದ್ರೆ ನಂಗೆ ಸ್ವಲ್ಪ ಚಿಕ್ಕದು ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದು ನೋಡಿ, ಸ್ವಲ್ಪ ದೊಡ್ಡದು ಬೇಕಾದ್ರೆ ಇರೋದ್ರಲ್ಲಿ
ದೊಡ್ಡ.
ಚಿಕ್ಕದು.
ಚಿಕ್ಕದು ನೋಡಿ. ಓಕೆನಾ? ನಂಗೆ ಮುಂದಿನ ಸಂಖ್ಯೆ ಸ್ವಲ್ಪ ದೊಡ್ಡದು ಬೇಕಾದ್ರೆ ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಗೌಡ್ರೆ, ಆರೋಹಣ ಕ್ರಮದಲ್ಲಿ ಬರಿಬೇಕಾದ್ರೆ ಚಿಕ್ಕದು ದೊಡ್ಡದು ದೊಡ್ಡದು ಹೀಗೆ ಜೋಡಿಸ್ತೀವಿ. ಸ್ವಲ್ಪ ದೊಡ್ಡದು ಬೇಕಾದ್ರೆ ಇರೋದ್ರಲ್ಲಿ ಎಂತದ್ ನೋಡ್ತಾ ಇದ್ರಿ?
ದೊಡ್ಡ.
ಸ್ವಲ್ಪ ದೊಡ್ಡದು ಬೇಕಾದ್ರೆ ಇರೋ ಇರೋದ್ರಲ್ಲಿ ಚಿಕ್ಕದು ನೋಡ್ತಾ ಇದ್ರಿ.
ಚಿಕ್ಕದು. ಚಿಕ್ಕದು.
ಈಗ ನನಗೆ ದೊಡ್ಡದು ಬರ್ಬಿಟ್ಟಿದ್ರಿ, ಮುಂದಕ್ಕೆ ಸ್ವಲ್ಪ ಚಿಕ್ಕದು ಬೇಕು. ಸ್ವಲ್ಪ ಚಿಕ್ಕದು ನಲವತ್ಮೂರು, ಹೌದಲ್ಲ? ಸಾರಿ, ಐವತ್ತು. ಐವತ್ತು ಸ್ವಲ್ಪ ಚಿಕ್ಕದು, ಆದ್ರೆ ಉಳಿದ ಎರಡಕ್ಕಿಂತ ಇದು
ದೊಡ್ಡದು.
ದೊಡ್ಡದು.
ದೊಡ್ಡದು. ಅಂದ್ರೆ ಸ್ವಲ್ಪ ಚಿಕ್ಕದಾದ ಐವತ್ತು ಬೇಕು ಅಂದ್ರೆ ಈ ಎರಡು ಸಂಖ್ಯೆಯಲ್ಲಿ ಎಂತ ಈ ಮೂರು ಸಂಖ್ಯೆಯಲ್ಲಿ ಎಂತ ಸಂಖ್ಯೆ ಹುಡುಕ್ಬೇಕು?
ದೊಡ್ಡ.
ದೊಡ್ಡದು. ಸೊ ಚಿಕ್ಕ ಸಂಖ್ಯೆ ಬೇಕಾ? ದೊಡ್ಡದು ನೋಡುವಂತಹ ಪ್ರಯತ್ನವನ್ನ ಮಾಡಿ. ಕುತ್ಕೋಣ. ಈಗ ಉದಾಹರಣೆಗೆ ಪವಿತ್ರ ಈ ತರ ಒಂದು ಕೆಲವು ಸಂಖ್ಯೆ ಕೊಡ್ತಾರಮ್ಮ.
ಎಸ.
ಹೇಗಿರುತ್ತೆ ಅಂದ್ರೆ ಎಂಟನೇ ಹನ್ನೊಂದು, ಎಂಟನೇ ಎರಡು, ಎಂಟನೇ ಏಳು, ಎಂಟನೇ ಒಂಬತ್ತು.
ಏಳು, ಎಂಟನೇ ಏಳು, ಎಂಟನೇ ಏಳು, ಎಂಟನೇ ಒಂದು.
ಇವುಗಳನ್ನ ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತಾರೆ.
ಎಸ್.
ಎಸ್
ಅವರೋಹಣ ಕ್ರಮಕ್ಕೆ ಇನ್ನೊಂದು ಹೆಸರು ಅಂತ ಕಣಮ್ಮ.
ಇಳಿಕೆ ಕ್ರಮ.
ಇಳಿಕೆ ಕ್ರಮ.
ಹೌದು, ಅವರೋಹಣ ಕ್ರಮಕ್ಕೆ ನೋಡಿ ಪದಗಳನ್ನ ನೆನಪಿರ್ಲಿ ನಿಮಗೆ. ಅವರೋಹಣಕ್ಕೆ ಇಳಿಕೆ ಕ್ರಮ ಅಂತ ಹೇಳ್ತಾರೆ. ಜೋಡಿಸೋದ ಪುಟ.
ಎಸ್
ಎಸ್, ಎಂತ ಸಂಖ್ಯೆ ಕೊಡ್ತಾರಮ್ಮ?
ಸರ್, ಭಿನ್ನರಾಶಿಗಳು.
ಎಂತ ಸಂಖ್ಯೆಗಳಿವು? ಭಿನ್ನರಾಶಿಗಳು. ಸೊ ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಿ ಅವರೋಹಣ ಕ್ರಮದಲ್ಲಿ ಬರೀಬೇಕು.
ಎಸ್ ಸರ್.
ಬರೆಯೋಣ? ಎಸ್, ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆ, ಅಂಶ ಸಮ ಇದೆ ನೋಡಬೇಕು.
ಅವಳೇ ಹೇಳ್ತಾಳೆ ನೋಡ್ಪುಟ.
ಸರ್, ಛೇದ ಸಮ ಇದೆ, ಅಂಶ.
ಛೇದ ಸಮ ಇದ್ದಾಗ ಏನ್ ನೋಡ್ಬೇಕು? ಅಂಶ. ಇಳಿಕೆ ಕ್ರಮ ಅಂದ್ರೆ
ಸ ಚಿಕ್ಕ ದೊಡ್ಡದ್ರಿಂದ
ಚಿಕ್ಕದು ದೊಡ್ಡದ್ರಿಂದ
ಮೇಲಿಂದ ಕೆಳಗೆ, ಮೇಲೆ ಎಂತ ಸಂಖ್ಯೆ ಅಂದ್ರೆ ನಾವು ದೊಡ್ಡ ಭಿನ್ನರಾಶಿ ಹುಡುಕ್ಬೇಕು.
ದೊಡ್ಡದು,
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂತ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡದು.
ಸಂಖ್ಯೆ
ಹನ್ನೊಂದು ಎರಡು ಏಳು ಒಂಬತ್ತು.
ಹನ್ನೊಂದು
ಹನ್ನೊಂದು.
ಹೌದು, ಹನ್ನೊಂದು ದೊಡ್ಡದು, ಎಂಟನೇ ಹನ್ನೊಂದರ ಬೆಲೆನೂ ದೊಡ್ಡದೆ.
ದೊಡ್ಡದು,
ವೆರಿ ಗುಡ್ ಅಮ್ಮ. ಸರಿ ಕೂತ್ಕೊಳ್ಳಮ್ಮ. ಒಂದು ಭಿನ್ನರಾಶಿ ಆಯ್ತು. ನಂತರ ನಯನ ದೊಡ್ಡ ಭಿನ್ನರಾಶಿ ಬರ್ತೀನಮ್ಮ. ಮುಂದಿನ ಸಂಖ್ಯೆ ಅದಕ್ಕಿಂತ ಚೂರು
ಚೂರು
ಚೂರು ದೊಡ್ಡದು,
ಚಿಕ್ಕದು. ಇದೇ ದೊಡ್ಡದು ಅಂದ್ರೆ ಎಲ್ಲವೂ ಎಲ್ಲವೂ ಚಿಕ್ಕವೇ.
ಚಿಕ್ಕವು.
ನನಗೆ ಎಂತದ್ ಬೇಕು? ಸ್ವಲ್ಪ ಚಿಕ್ಕದ್ ಬೇಕಲ್ಲ. ಸ್ವಲ್ಪ ಚಿಕ್ಕದ್ ಬೇಕಾದ್ರೆ ಇರೋ ಮೂರಲ್ಲಿ ದೊಡ್ಡದು ನೋಡ್ಬೇಕಂತ.
ದೊಡ್ಡದು.
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ
ದೊಡ್ಡದು. ಎರಡು ಏಳು ಒಂಬತ್ತು.
ಒಂಬತ್ತು.
ಒಂಬತ್ತು ದೊಡ್ಡದು, ಎಂಟನೇ ಒಂಬತ್ತರ ಬೆಲೆನೂ ದೊಡ್ಡದು. ಇವೆರಡಕ್ಕಿಂತ ದೊಡ್ಡದು, ಆದ್ರೆ ಇದಕ್ಕಿಂತ ಚಿಕ್ಕದು. ವೆರಿ ಗುಡ್, ರೈಟ್. ಸರಿ ಅಮ್ಮ, ಕುತ್ಕೋ. ಮಹಾಲಕ್ಷ್ಮಿ, ದೊಡ್ಡದು ಚಿಕ್ಕದು. ಮುಂದಿನ ಸಂಖ್ಯೆ ಸ್ವಲ್ಪ ಚಿಕ್ಕದು ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದು ನೋಡಿ.
ಚೂರು ಚಿಕ್ಕದು. ದೊಡ್ಡದು.
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂತ ಸಂಖ್ಯೆ ಇದ್ರೆ ದೊಡ್ಡದಾಗಿರುತ್ತೆ?
ಸ ದೊಡ್ಡ
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ. ಎರಡ ಏಳ?
ಏಳು.
ಏಳು.
ಏಳು ದೊಡ್ಡದು, ಎಂಟನೇ ಏಳು ಕೂಡ
ದೊಡ್ಡದು.
ದೊಡ್ಡ.
ಇದಕ್ಕಿಂತ ದೊಡ್ಡದು, ಆದ್ರೆ ಎರಡಕ್ಕಿಂತ ಚಿಕ್ಕದು.
ಚಿಕ್ಕದು.
ವೆರಿ ಗುಡ್. ಎಷ್ಟು ಉಳ್ಕೊಂಡ್ರೆ ಮಹಾಲಕ್ಷ್ಮಿ?
ಒಂದು.
ಉಳ್ಕೊಂಡ್ರೆ ಒಂದು ಯಾವ್ದು?
ಎಂಟನೇ ಎರಡು.
ಅದು ಎಲ್ಲದಕ್ಕಿಂತನೂ ಚಿಕ್ಕದು.
ಚಿಕ್ಕದು.
ಹೀಗೆ ದೊಡ್ಡದು ಚಿಕ್ಕದು ಚಿಕ್ಕದು ಇನ್ನೂ ಚಿಕ್ಕದು, ಈ ತರ ಜೋಡಿಸೋದಕ್ಕೆ ಏನಂತಾರೆ?
ಆರೋಹಣ.
ಹಾ, ಇಳಿಕೆ ಕ್ರಮ, ಅವರೋಹಣ ಕ್ರಮ ಅಂತಾರೆ ಹೆಸರು. ನಯನ, ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ ಬಿಡಿ. ಹದಿನಾಲ್ಕನೇ ಒಂಬತ್ತು, ಹದಿನಾಲ್ಕನೇ ಆರು, ಹದಿನಾಲ್ಕನೇ ಹತ್ತು, ಹದಿನಾಲ್ಕನೇ ಮೂರು. ಆಯ್ತಾ? ಇವುಗಳನ್ನ ಅವರೋಹಣ ಕ್ರಮದಲ್ಲಿ ಇಳಿಕೆ ಕ್ರಮದಲ್ಲಿ ಜೋಡಿಸಿ ಅಂತಾರೆ. ಜೋಡಿಸೋಣ ಪುಟ. ಎಸ್, ದತ್ತ ಭಿನ್ನರಾಶಿಗಳನ್ನ ಅವರೋಹಣ ಕ್ರಮದಲ್ಲಿ. ಅವರೋಹಣ ಅಂದ್ರೆ ಇಳಿಯೋದು, ಇಳಿಕೆ.
ಇಳಿಕೆ ಕ್ರಮ.
ಇಳಿಯೋದು ಅಂದ್ರೆ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗ,
ಮೇಲಿಂದ ಕೆಳಗೆ.
ಮೇಲಿಂದ ಕೆಳಗೆ.
ಮೇಲಿಂದ ಕೆಳಗೆ. ಮೇಲಂದ್ರೆ
ದೊಡ್ಡದು.
ದೊಡ್ಡದು.
ದೊಡ್ಡ ಸಂಖ್ಯೆ ಹುಡುಕ್ಬೇಕು. ಓಕೆ, ದತ್ತ ಭಿನ್ನರಾಶಿಗಳಲ್ಲಿ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ ಏನಂದ್ರೆ
ಛೇದ ಸಮೇತ ಅಂಶ ಸಮೇತ ನೋಡ್ಬೇಕು.
ಛೇದ ಸಮೇತ ಅಂಶ ಸಮೇತ.
ನೋಡೇ ಪುಟಿ,
ಅಂಶ ಛೇದ ಛೇದ.
ಅಂಶ ಛೇದ.
ಛೇದ ಸಮಯದ ಅಂಶ ನೋಡ್ಬೇಕು. ನಿಮ್ಮದು ದೊಡ್ಡ ಭಿನ್ನರಾಶಿ ಬೇಕಲ್ಲ. ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡದು. ಒಂಬತ್ತು ಆರು ಹತ್ತು ಮೂರು.
ಹತ್ತು.
ಹದಿನಾಲ್ಕನೇ ಹತ್ತು.
ಹತ್ತು ದೊಡ್ಡದು, ಹದಿನಾಲ್ಕನೇ ಹತ್ತರ ಬೆಲೆನೂ ದೊಡ್ಡದನೆ.
ದೊಡ್ಡದು.
ಹದಿನಾಲ್ಕನೇ ಹತ್ತರ ಬೆಲೆನೂ ಕೂಡ ದೊಡ್ಡದನೆ. ವೆರಿ ಗುಡ್ ಅಮ್ಮ. ಸರ್ ಒಂದು ಲಿಖಿತ ಅಮ್ಮ, ಇದೇ ದೊಡ್ಡ ಭಿನ್ನ ರಾಶಿ ಅಂತ ಕಣೆ. ಮುಂದಿನ ಸಂಖ್ಯೆ
ಚೂರು ಚೂರು ಚಿಕ್ಕದು.
ಇದೇ ದೊಡ್ಡದು ಅಂದ್ಮೇಲೆ ಉಳಿದ ಮೂರು ಕೂಡ ಎಲ್ಲವೂ ಚಿಕ್ಕವೇ.
ಚಿಕ್ಕದು.
ನಿಂಗೆ ಸ್ವಲ್ಪ ಚಿಕ್ಕದ್ ಬೇಕಲ್ಲ, ಸ್ವಲ್ಪ ಚಿಕ್ಕದ್ ಬೇಕಾದ್ರೆ ಇರೋದ್ರಲ್ಲಿ ಇರೋದ್ರಲ್ಲಿ ದೊಡ್ಡದ್ ನೋಡ್ಬೇಕು.
ಹದ್ನಾಲ್ಕು. ದೊಡ್ಡದು
ನೋಡೋಣ, ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಹೌದಲ್ಲಮ್ಮ? ಆ, ಒಂಬತ್ತು ಆರು ಮೂರು, ಒಂಬತ್ತು ದೊಡ್ಡದು, ಹದಿನಾಲ್ಕನೇ ಒಂಬತ್ತು ದೊಡ್ಡದು, ಇವೆರಡಕ್ಕಿಂತ ದೊಡ್ಡದು, ಆದ್ರೆ ಇದಕ್ಕಿಂತ ಚಿಕ್ಕದಮ್ಮ.
ಒಂಬತ್ತು. ಹದಿನಾಲ್ಕನೇ ಒಂಬತ್ತು. ಚಿಕ್ಕದು.
ಹದಿನಾಲ್ಕನೇ ಒಂಬತ್ತು. ವೆರಿ ಗುಡ್ ಅಮ್ಮ. ಸರಿ ಕೂತ್ಕೊಳ್ಳಪ್ಪ. ನಂತರ ಪ್ರಜ್ವಲ, ದೊಡ್ಡದು ಚಿಕ್ಕದು, ಮುಂದಿನ ಸಂಖ್ಯೆ ಚೂರು ಚಿಕ್ಕದು ಬೇಕು.
ಚೂರು ಚಿಕ್ಕದು.
ಆ?
ಚೂರು ಚಿಕ್ಕದು.
ಚೂರು ಚಿಕ್ಕದು ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದು.
ದೊಡ್ಡದು. ದೊಡ್ಡದು ನೋಡ್ಬೇಕು.
ಯಾವ್ದು ಇರೋದ್ರಲ್ಲಿ ದೊಡ್ಡದು?
ಆರು.
ಆರು ದೊಡ್ಡದು, ಹದಿನಾಲ್ಕನೇ ಆರು ಇದಕ್ಕಿಂತ ದೊಡ್ಡದು, ಇವೆರಡಕ್ಕಿಂತ ಚಿಕ್ಕದು.
ಚಿಕ್ಕದು.
ಹೀಗೆ ಶರತ್, ಈಗ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಹೋಗಿ. ಇನ್ನು ಉಳಿದಿದ್ದೆಷ್ಟು?
ಮೂರು. ಮೂರು.
ಯಾವ್ದು?
ಹದಿನಾಲ್ಕನೇ ಮೂರು.
ಹದಿನಾಲ್ಕನೇ ಮೂರು, ಇದೆಲ್ಲದಕ್ಕಿಂತನೂ ಚಿಕ್ಕದಪ್ಪ.
ಚಿಕ್ಕದು.
Very good, right.
ಅಂಶ ಸಮೇತದಂತ ಕಳಿಸಿ.
ಅಂಶ ಸಮ ಇರೋದೇ ಬೇಕಾ? ಆಯ್ತಪ್ಪ, ನೀನ್ ಬೇಜಾರು ಮಾಡೋದು ಯಾಕೆ? ಯಾರು ರಮ್ಯಾ, ರಮ್ಯಾ, ಈ ಉದಾಹರಣೆಗೆ ಈ ರೀತಿ ಹೇಳ್ತಾರೆ ಪುಟಿ, ಒಂಬತ್ತನೇ ಎರಡು ಏನಮ್ಮ,
ಶರತ್. ಸರ್ ಸರ್ ಬೇರೆ ಇಂಕಲ್ ಬರ್ತದೆ.
ಮೂರನೇ ಎರಡು, ಹನ್ನೊಂದನೇ ಎರಡು, ಆ, ಏಳನೇ ಎರಡು, ಇವುಗಳನ್ನ ಹೋಲಿಕೆ ಮಾಡಿ ಇವುಗಳನ್ನ ಇಳಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳ್ತಾರೆ.
ಹದಿನಾಲ್ಕನೇ
ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತಾರೆ. ಜೋಡಿಸಪ್ಪ. ಇಳಿಕೆ ಕ್ರಮ ಅಂದ್ರೆ ಇಳಿಯೋದು ಅಂದ್ರೆ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗ, ಮೇಲಿಂದ ಕೆಳಗೆ.
ಸರ್ ಇಳಿಯುವುದು. ಮೇಲಿಂದ ಕೆಳಗೆ.
ಮೇಲೆ ಅಂದ್ರೆ ದೊಡ್ಡ ಸಂಖ್ಯೆ.
ದೊಡ್ಡದು.
ಹುಡ್ಕಣ ಹುಡ್ಕಣ.
ಎತ್ತರ.
ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆ ಅಂಶ.
ಪಟ ಪಟ ಹೇಳ್ಬೇಕು.
ಹನ್ನೊಂದನೇ
ಭಿನ್ನರಾಶಿಗಳ ಹೋ ಅದು ಎಷ್ಟರ ಆಗಿಲ್ಲಮ್ಮ. ಭಿನ್ನರಾಶಿಗಳ ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮೇತ ಛೇದ ಸಮೇತ ಅಂಶ ಸಮ.
ಹ. ಅಂಶ ಸಮ ಇದೆ, ಛೇದ ಸಮ ಇದೆ ನೋಡ್ಬೇಕು. ಯಾವ ಸಮ ಇದೆ?
ಅಂಶ.
ಅಂಶ ಸಮ ಇದೆ. ನಿಮ್ ಬೇಕಾದ್ರೆ ದೊಡ್ಡ ಭಿನ್ನರಾಶಿ ಅಲ್ಲ.
ಎಸ.
ಹ. ಅಂಶ ಸಮ ಇದ್ದಾಗ ಛೇದದಲ್ಲಿ ಎಂತ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ಛೇದದಲ್ಲಿ ಎಂತ? ಚಿಕ್ಕದಿದ್ರೆ.
ಚಿಕ್ಕದು.
ಚಿಕ್ಕದಿದ್ರೆ.
ಅಂಶ ಸಮ ಇದ್ದಾಗ ನಾನು ಎಲ್ಲ ಉಲ್ಟಾ, ಹೌದಾ? ನಾನೇ ಛೇದ ಚಿಕ್ಕದಿದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ.
ಮೂರನೇ ಎರಡು.
ಒಂಬತ್ತು ಮೂರು ಹನ್ನೊಂದು ಏಳು, ಮೂರು ಚಿಕ್ಕದು, ಆದ್ರೆ ಮೂರನೇ ಎರಡು ಬೆಲೆ ದೊಡ್ಡದು.
ಮೂರು. ಮೂರನೇ ಎರಡು. ದೊಡ್ಡದು.
ಹೌದಮ್ಮ, ಮೂರನೇ ಎರಡು ಅತಿ ದೊಡ್ಡ ಭಿನ್ನರಾಶಿ ಕಣೆ. ವೆರಿ ಗುಡ್.
ಏಳನೇ ಎರಡು.
ಸರಿ ಕೂತ್ಕೊಳ್ಳಪ್ಪ. ಪಲ್ಲವಿ ಅಮ್ಮ, ಇದೇ ದೊಡ್ಡ ಭಿನ್ನರಾಶಿ. ಮುಂದಿನ ಭಿನ್ನರಾಶಿ ಇದಕ್ಕಿಂತ ಎಲ್ಲವೂ ಚಿಕ್ಕವೇ, ಇನ್ನು ಸ್ವಲ್ಪ ಚಿಕ್ಕದ್ ಬೇಕಲ್ಲ, ಸ್ವಲ್ಪ ಚಿಕ್ಕದ್ ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದ್ ನೋಡ್ಬೇಕು.
ಚೂರ್ ಚಿಕ್ಕದು. ಸ ಅದಕ್ಕಿಂತ ಎಸ್. ದೊಡ್ಡದು.
ಅಂಶ ಸಮ ಇದ್ದಾಗ ಛೇದದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡದು. ಚಿಕ್ಕದು.
ಚಿಕ್ಕದು. ಚಿಕ್ಕದು ಮಹಾಲಕ್ಷ್ಮಿ. ಒಂಬತ್ತ ಹನ್ನೊಂದ ಏಳ, ಏಳು ಚಿಕ್ಕದು, ಆದ್ರೆ ಏಳನೇ ಎರಡರ ಬೆಲೆ ಇವೆರಡಕ್ಕಿಂತ ದೊಡ್ಡದು, ಇದಕ್ಕಿಂತ ಚಿಕ್ಕದು.
ಏಳು. ದೊಡ್ಡದು. ಚಿಕ್ಕದು.
ವೆರಿ ಗುಡ್ ಅಮ್ಮ, ರೈಟ್. ಶ್ರೀರಾಮ್ ಕುತ್ಕೊಳ್ಳಮ್ಮ. ಶರತ್, ಶರತ್, ಈಗ ಚಿಕ್ಕ ದೊಡ್ಡ ದೊಡ್ಡದು ಚಿಕ್ಕದು, ಮುಂದಿನ ಸಂಖ್ಯೆ ಇನ್ನೂ ಚೂರು ಚಿಕ್ಕದಾಗಿರ್ಬೇಕಾದ್ರೆ ಇರೋದ್ರಲ್ಲಿ
ಚೂರು ಚಿಕ್ಕದು. ಚಿಕ್ಕದು. ದೊಡ್ಡದು.
ದೊಡ್ಡ.
ದೊಡ್ಡದು ಹುಡುಕ್ಬೇಕು. ಒಂಬತ್ತನೇ ಎರಡ, ಹನ್ನೊಂದನೇ ಎರಡ?
ಒಂಬತ್ತನೇ ಎರಡು.
ಹೌದಲ್ಲ?
ಎಸ್.
ಛೇದದಲ್ಲಿ ಚಿಕ್ಕದಿದೆ, ಒಂಬತ್ತು ಚಿಕ್ಕದು, ಬಟ್ ಅದ್ರ ಬೆಲೆ ಇದಕ್ಕಿಂತ ದೊಡ್ಡದಪ್ಪ.
ದೊಡ್ಡ.
ಹೌದು, ಇದಕ್ಕಿಂತ ದೊಡ್ಡದು, ಇದೆರಡಕ್ಕಿಂತ ಚಿಕ್ಕದು.
ಚಿಕ್ಕದು.
ವೆರಿ ಗುಡ್. ಕನ್ಫ್ಯೂಸ್ ಆಗತ್ತಾ?
ಇಲ್ಲ ಸರ್.
ಇಲ್ಲಲ್ಲ? ಎಷ್ಟು ಭಿನ್ನರಾಶಿ ಉಳ್ಕೊಂತು?
ಒಂದು.
ಒಂದೇ. ಯಾವುದು?
ಹನ್ನೊಂದನೇ ಎರಡು.
ಹನ್ನೊಂದನೇ ಎರಡು. ಹನ್ನೊಂದನೇ ಎರಡು ಎಲ್ಲದಕ್ಕಿಂತನೂ ಕೂಡ ಚಿಕ್ಕದಾಗಿದೆ, ಹೌದಲ್ವಾ? ಎಸ್. ಹೀಗೆ ದೊಡ್ಡದು ಚಿಕ್ಕದು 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 ಈ ತರ ಜೋಡಿಸೋದಕ್ಕೆ ಏನಂತ ಕರಿತೀವಿ?
ಅವರೋಹಣ.
ಅವರೋಹಣ ಇಳಿಕೆ ಕ್ರಮ.
ಅವರೋಹಣ ಕ್ರಮದಲ್ಲಿ ಜೋಡಿಸೋದು, ಇಳಿಕೆ ಕ್ರಮದಲ್ಲಿ ಜೋಡಿಸೋದು ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಈ ತರ ಕೊಡ್ತಾರೆ. ಎಷ್ಟು ಅಂತಂದ್ರೆ ಹನ್ನೊಂದನೇ ಆರು,
ಆ, ಸ
ಹನ್ನೊಂದನೇ
ಐದನೇ ಆರು,
ಇಪ್ಪತ್ತೊಂದು ಯಾಕೆ ತಾಳಲ್ಲ?
ಏಳನೇ
ಇಪ್ಪತ್ತೊಂದನೇ ತಾಂದಿರ್ತಾಳವ, ನಿಮ್ಗೆ ಯಾಕೆ ಬೇಜಾರು ಮಾಡೋಣ, ಆಯ್ತಾ? ಹದಿನೇಳನೇ ಆರು. ಓಕೆ ನಮ್ಮ ಇವುಗಳನ್ನ ಇಳಿಕೆ ಕ್ರಮದಲ್ಲಿ ಜೋಡಿಸಿ, ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತಾರೆ.
ಅರವತ್ತನೇ ಆರು.
ಎಸ್ ಪ್ರಜ್ವಲ, ಇಳಿಕೆ ಕ್ರಮ ಅಂದ್ರೆ
ಇಳಿಯುವುದು.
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 ಇಳಿಯೋದು ಅಂದ್ರೆ ಕೆಳಗಿಂದ ಮೇಲಿಂದ ಕೆಳಗ?
ಎತ್ತರ.
ಮೇಲಿಂದ.
ಮೇಲಿಂದ ಕೆಳಗೆ.
ಮೇಲಿಂದ ಕೆಳಗೆ. ಮೇಲೆ ಅಂದ್ರೆ ನಾನು ನಿಮ್ಗೆ ಯಾಕೆ ಹಿಂಗೆ ಕೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ಏರಿಕೆ ಕ್ರಮದಲ್ಲಿ ಬರೀರಿ ಅಂದ್ರೆ ಇಳಿಕೆ ಕ್ರಮದಲ್ಲಿ ಬರ್ತಿರ್ತೀವಿ, ಇಳಿಕೆ ಕೇಳಿದ್ರೆ ಏರಿಕೆ
ದೊಡ್ಡದು.
ಏರಿ.
ಬರ್ತಿರ್ತೀವಿ. ಸೊ ಆ ಪದ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಉತ್ತರ ಗೊತ್ತಾಗ್ತದೆ. ಇಳಿಕೆ ಅಂದ್ರೆ ಇಳಿಯೋದು, ಇಳಿಯೋದು ಅಂದ್ರೆ ಮೇಲಿಂದ ಕೆಳಗೆ ಬರೋದು, ಮೇಲೆ ಅಂದ್ರೆ ದೊಡ್ಡ ಸಂಖ್ಯೆ ಬರುತ್ತೆ.
ಮೇಲಿಂದ ಕೆಳಗೆ. ದೊಡ್ಡದು. ಎತ್ತರ.
ಓಕೆ, ಹಾ. ಸೊ ಭಿನ್ನಾರಾಶಿ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮೇತ.
ಛೇದ ಸಮ ಇದೆ, ಅಂಶ ಸಮ ಇದೆ.
ಯಾವ ಸಮ ಇದೆ? ಅಂಶ ಸಮ ಇದ್ದಾಗ ಏನ್ ನೋಡ್ಬೇಕು?
ಅಂಶ ಛೇದ ನೋಡಿ.
ಛೇದ ನೋಡ್ಬೇಕು. ಓಕೆ, ನಿಂಗ್ ಬೇಕಾದ ದೊಡ್ಡ ಸಂಖ್ಯೆ ಅದನ್ನ ಛೇದದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ಚಿಕ್ಕು ಚಿಕ್ಕದು.
ಚಿಕ್ಕದು. ಹನ್ನೊಂದು, ಐದು, ಇಪ್ಪತ್ತೊಂದು, ಹದಿನೇಳು.
ಐದು, ಐದನೇ ಆರು.
ಐದು ಚಿಕ್ಕದು, ಬಟ್ ಐದನೇ ಆರು ಬೆಲೆ ದೊಡ್ಡದಪ್ಪ.
ದೊಡ್ಡದು.
ರೈಟ್ ಸರ್. ವೈ ಪಿ ಅಮ್ಮ, ಇದೇ ದೊಡ್ಡ ಭಿನ್ನರಾಶಿ. ಮುಂದಿನ ಸಂಖ್ಯೆ ಸ್ವಲ್ಪ
ಚೂರ್ ದೊಡ್ಡದು.
ಸ್ವಲ್ಪ ಚಿಕ್ಕದು.
ಸ್ವಲ್ಪ ಚಿಕ್ಕದು ಬೇಕು ಪಲ್ಲವಿ. ಸ್ವಲ್ಪ ಚಿಕ್ಕದು ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದು ನೋಡ್ಬೇಕು.
ದೊಡ್ಡದು.
ಅಂಶ ಸಮ ಇದ್ದಾಗ ಛೇದದಲ್ಲಿ ಎಂತ ಸಂಖ್ಯೆ ಇದ್ರೆ ದೊಡ್ಡದಾಗಿರುತ್ತೆ?
ದೊಡ್ಡ ದೊಡ್ಡ ಚಿಕ್ಕದು.
ಚಿಕ್ಕದು.
ಚಿಕ್ಕದು. ಛೇದ ಚಿಕ್ಕದಿರ್ಬೇಕು ರಮ್ಯಾ. ಹನ್ನೊಂದು, ಇಪ್ಪತ್ತೊಂದು, ಹದಿನೇಳು.
ಹನ್ನೊಂದು.
ಹನ್ನೊಂದು ಚಿಕ್ಕದು, ಆದ್ರೆ ಇದ್ರ ಬೆಲೆ
ದೊಡ್ಡದು.
ದೊಡ್ಡದು.
ಇವೆರಡಕ್ಕಿಂತ ದೊಡ್ಡದು, ಬಟ್ ಇದಕ್ಕಿಂತ ಚಿಕ್ಕದು.
ಚಿಕ್ಕದು.
Very good, right. Next Mahalakshmi, ದೊಡ್ಡದು ಚಿಕ್ಕದು, ಇದಕ್ಕಿಂತ ಸ್ವಲ್ಪ ಚಿಕ್ಕದು.
ಹದಿನೇಳು.
ಹದಿನೇಳನೇ ಆರು.
ಹೌದೇನ್ರೋ ರಮ್ಯಾ?
ಎಸ್ಸ.
ಇಪ್ಪತ್ತೊಂದನೇ ಆರು.
ಹದಿನೇಳನೇ ಆರು, ಹದಿನೇಳನೇ ಆರು ಇವೆರಡಕ್ಕಿಂತ ಚಿಕ್ಕದಂತೆ, ಸರಿನಾ?
ಎಸ್ಸ.
Yes, right. ಇಪ್ಪತ್ತೊಂದನೇ ಆರು ಎಲ್ಲದಕ್ಕಿಂತ ಚಿಕ್ಕದು ಕಣಮ್ಮ.
ಎಲ್ಲರಿಗಿಂತ ಚಿಕ್ಕದು.
ಸರಿ ನೈನಾ, ಈ ಉದಾಹರಣೆಗೆ ಈ ರೀತಿ ಕೊಡ್ತಾರೆ ಕಣಮ್ಮ. ಎಷ್ಟು? ಆ, ಎಂಟನೇ ಐದು, ಎರಡನೇ ಒಂದು, ಸಾರಿ ಆರನೇ ಐದು, ಎರಡನೇ ಒಂದು, ಮೂರನೇ ಎರಡು, ಇವುಗಳನ್ನ ಇಳಿಕೆ ಕ್ರಮದಲ್ಲಿ ಬರೀ ಅಂತ ಹೇಳ್ತಾರೆ. ಸರಿನಾ ಪುಟ?
ಎಸ್.
ಎಸ್. ಭಿನ್ನರಾಶಿಗಳ ಹೋಲಿಕೆ ಮಾಡೋದ್ರ ಮೊದಲನೇ ಹಂತ
ಛೇದ ಸಮ ಇದೆ, ಅಂಶ ಸಮ ಇದೆ ನೋಡ್ಬೇಕು.
ಛೇದ ಸಮೇತ.
ಹೇಳ್ತಾರೆ ನಯನ. ಯಾವ ಸಮ ಇದೆ ಪುಟ? ಎರಡೂ ಸಮ ಇಲ್ಲ, ಹೋಲಿಕೆ ಮಾಡೋಕೆ ಹೋಲಿಕೆ
ಬರಲ್ಲ.
ಬರುತ್ತೆ.
ಮಾಡಬೇಕು ಅಂದ್ರೆ ಎರಡೊಂದು ಸಮ ಇರಲೇಬೇಕು.
ಮಾಸ.
ಸಮ ಇಲ್ವಲ್ಲ?
ಮ-
ಸಮಗೊಳಿಸ್ಕೋಬೇಕು.
ಸಮಗೊಳಿಸ್ಕೊಳ್ಳಿ. ಹೇಗೆ ಹೇಗೆ ಲಾಸಾಹ ಕಂಡುಹಿಡಿಯೋದ್ರ ಮೂಲಕ ನಾವು ಸಮಗೊಳಿಸ್ಕೋತೀವಿ.
ಮ ಸ
ಆರು ನಮ್ಮ ಯಾವ ಸಮಗೊಳಿಸ್ಕೊ, ಛೇದ ಸಮಗೊಳಿಸ್ಕೋತೀವಿ, ಅಂಶನ ಛೇದ ಸಮಗೊಳಿಸ್ಕೊಳ್ಳಿ.
ಛೇದ. ಸ ಬೇಡ ಸ ಅಂಶ.
ಮ ಅಂಶ ಕನ್ಫ್ಯೂಸ್ ಆಗುತ್ತೆ ಕಣೆ, ಹಾಗಾಗಿ ಅಷ್ಟೇ.
ಸ ಒಂದ್ ಮಾಡಿ ಸ.
ಎಸ್, ಓಕೆ. ಸೊ ಛೇದದಲ್ಲಿರುವ ಸಂಖ್ಯೆ ಲಾಸಾಹ ಕಂಡುಹಿಡಿತಾ ಇದ್ದೀವಿ.
ಎರಡರಿಂದ
ಯಾವ ಸಮಗೊಳಿಸ್ಕೊ ನೀವೇ ಹೇಳ್ಬಿಡಿ, ಛೇದ ಸಮಗೊಳಿಸ್ಕೊಳ್ಳ ಅಂಶ ಸಮಗೊಳಿಸ್ಕೊಳ್ಳ?
ಸ ಅಂಶ.
ಛೇದ
ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಸ ಅಂಶ. ಸ ಅಂಶ.
ಛೇದ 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 ಛೇದ.
ಸ ಸ ಸ ಸ ಅಂಶ.
ಅಂಶ ಆಯ್ತಾ? ಆಯ್ತಪ್ಪ. ಅಂಶ ಸಮಗೊಳಿಸ್ಕೊಳ್ಳೋದಾದ್ರೆ ಏನ್ ಮಾಡ್ಬೇಕು?
ಅಂಶ
ಛೇದದ ಅಂಶದಲ್ಲಿರೋ ಸಂಖ್ಯೆನ
ಅಂಶದಲ್ಲಿರುವ ಸಂಖ್ಯೆಗಳು ಲಾಸಾಹ ಕಂಡುಹಿಡಿ. ಯಾವ್ಯಾವುದು?
ಐದು,
ಐದು, ಒಂದು,
ಐದು, ಒಂದು,
ಎರಡು.
ಎರಡು.
ಏಳು.
ಯಾವ್ದ್ರಲ್ಲಿ ಭಾಗನೇ ಆಗಲ್ಲ.
ಮೂರು ಮೂರು ಭಾಗ ಆಗಲ್ವಾ? ಮೂರು ಮೂರು ಭಾಗ ಆಗಿದ್ರು ಪರವಾಗಿಲ್ಲ, ಕನಿಷ್ಠ ಎರಡಾರು ಭಾಗ ಆಗ್ಬೇಕು.
ಒಂದಾಗುತ್ತೆ, ಎರಡು. ಎರಡು
ಆಗ್ತಾ ನೋಡಿ, ಯಾವುದೂ ಆಗಲ್ಲ ಅಂದ್ರೆ ಭಾಗಾಕಾರ ಮಾಡಂಗಿಲ್ಲ, ಭಾಗಾಕಾರ ಮಾಡಂಗಿಲ್ಲ.
ಇಲ್ಲ
ಸೊ ಹಾಗಾದ್ರೆ ಲಾಸಾಹ ಬೇಕಾದ್ರೆ ಏನ್ ಮಾಡ್ಬೇಕು? ಇಷ್ಟನ್ನು ಗುಣಿಸು.
ಗುಣಿಸ್ಬೇಕು.
ಗುಣಿಸ್ಬೇಕು.
ಐದೊಂದ್ಲಿ
ಐದು,
ಐದು,
ಐದೆರಡ್ಲಿ
ಹತ್ತು.
ಹತ್ತು.
ಹತ್ತಮ್ಮ. ಲಾಸಾಹ ಹತ್ತು ಬಂದ್ಬಿಡುತ್ತೆ. ನಯನ ಯಾಕೆ ಕಂಡಿಡಿದೆ ಲಾಸಾಹನ?
ಛೇದ ಅಂಶ
ಅಂಶ ಸಮಗೊಳಿಸ್ಕೊಳ್ಳಕ್ಕೆ. ಹಾಗಾದ್ರೆ ಫಸ್ಟ್ ಅಂಶ ನೋಡ್ಬೇಕು, ಎಷ್ಟಿದೆ?
ಐದು, ಹತ್ತು,
ಐದು. ಎಷ್ಟಾಗ್ಬೇಕು? ಹತ್ತು ಆಗ್ಬೇಕಾದ್ರೆ ಏನ್ ಮಾಡ್ಬೇಕು?
ಎರಡರಿಂದ ಭಾಗಿಸ್ಬೇಕು.
ಎರಡರಿಂದ
ಅಂಶನ ಎರಡರಿಂದ ಗುಣಿಸಿದ್ರೆ ಛೇದನು
ಎರಡೈದು ಹತ್ತು. ಎರಡು.
ಎರಡರಿಂದಲೇ
ಎರಡರಿಂದ ಗುಣಿಸ್ಬೇಕು. ಗುಣಿಸವ ಐದೆರಡ್ಲಿ
ಹತ್ತು.
ಹತ್ತು,
ಹತ್ತು ಡಿವೈಡೆಡ್ ಬೈ ಆರೆರಡ್ಲಿ
ಹನ್ನೆರಡು,
ಹನ್ನೆರಡು.
ಹನ್ನೆರಡು. ಸರ್ ಲಿಖಿತ, ಎರಡನೇ ಒಂದು ಇದ್ರ ಅಂಶ ಎಷ್ಟಾಗ್ಬೇಕು ಪುಟಿ?
ಹತ್ತು.
ಸಾತ್.
ಹತ್ತಾಗ್ಬೇಕು. ಅಂಶ ಹತ್ತಾಗ್ಬೇಕು. ಅಂಶ ಹತ್ತಾಗ್ಬೇಕಾದ್ರೆ ಏನ್ ಮಾಡ್ಲಿದ್ನ?
ಸಾತ್.
ಹಾ, ಎಷ್ಟಿಂದ ಗುಣಿಸಿದ್ರೆ ಹತ್ತಾಗುತ್ತೆ ಇದು?
ಗುಣಿಸ್ಬೇಕು. ಐದು, ಅಲ್ಲಲ್ಲ, ಹತ್ತು.
ಹತ್ತು.
ಹತ್ತರಿಂದ ಗುಣಿಸ್ಬೇಕು. ಇದನ್ನ ಹತ್ತರಿಂದ ಗುಣಿಸಿ, ಇದನ್ನು
ಇನ್ನು ಹತ್ತು,
ಹತ್ತರಿಂದಲೇ.
ಹತ್ತರಿಂದ ಗುಣಿಸು.
ಹತ್ತೊಂದು.
ಹತ್ತೊಂದ್ಲಿ
ಹತ್ತು.
ಹತ್ತು.
ಡಿವೈಡೆಡ್ ಬೈ ಎರಡು ಹತ್ಲಿ ಇಪ್ಪತ್ತು.
ಇಪ್ಪತ್ತು.
ವೆರಿ ಗುಡ್ ಅಮ್ಮ, ರೈಟ್ ಸರ್. ನೆಕ್ಸ್ಟ್ ಗೌಡ್ರೆ, ಮೂರನೇ ಎರಡು ಅಂಶದಲ್ಲಿ ಎಷ್ಟಿದೆ?
ಎರಡನೇ ಮೂರು, ಮೂರನೇ ಎರಡು, ಎರಡು.
ಎಷ್ಟಾಗ್ಬೇಕು ಗೌಡ್ರೆ?
ಹತ್ತು.
ಹತ್ತು ಆಗ್ಬೇಕಾದ್ರೆ ಏನ್ ಮಾಡ್ಬೇಕು?
ಐದರಿಂದ ಗುಣಿಸ್ಬೇಕು.
ಎಷ್ಟಿಂದ?
ಐದು.
ಐದರಿಂದ ಐದರಿಂದ ಗುಣಿಸ್ಬೇಕು.
ಇದನ್ನ ಐದರಿಂದ ಗುಣಿಸಿ, ಇದನ್ನು ಕೂಡ ಐದರಿಂದನೇ ಗುಣಿಸಿ. ಎಡೈದ್ಲಿ ಹತ್ತು, ಐದ್ಮೂರ್ಲಿ
ಹತ್ತು, ಹದಿನೈದು.
ಹದಿನೈದು.
ಹದಿನೈದು. ವೆರಿ ಗುಡ್ ಶ್ರೀರಾಮ್. ಬಾ ಪಲಾವು ಪಲ್ಲವಿ.
ಸ.
ಈಗ ಅಮ್ಮ, ಸೊ ಮೂರು ಭಿನ್ನ ರಾಶಿಗಳ ಅಂಶ ಸಮಗೊಳಿಸಲ್ವಾ?
ಎಸ್.
ಇಳಿಕೆ ಕ್ರಮದಲ್ಲಿ ಜೋಡಿಸೋಣ.
ಎಸ್.
ಎಸ್, ಇಳಿಕೆ ಕ್ರಮದಲ್ಲಿ ಜೋಡಿಸ್ತಾ ಇದೀನಮ್ಮ.
ಈಗ ಅವರೋಹಣ ಕ್ರಮದಲ್ಲಿ ಬರೆಯೋಣ.
ಅವರೋಹಣ ಕ್ರಮದಲ್ಲಿ ಬರಿತಾ ಇದೀನಿ. ಇಳಿಕೆ ಅಂದ್ರೆ
ಸ ಚಿಕ್ಕ ದೊಡ್ಡ
ದೊಡ್ಡದು
ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ.
ಮೇಲಿಂದ ಕೆಳಕ್ಕೆ.
ಅಮ್ಮ ಲಿಖಿತ, ಮೇಲೆ ಅಂದ್ರೆ ಎಂತ ಸಂಖ್ಯೆ?
ದೊಡ್ಡದು.
ದೊಡ್ಡ ಸಂಖ್ಯೆ ಹುಡುಕ್ಬೇಕು ರಮ್ಯಾ, ಹುಡುಕನಾ?
ಹತ್ತನೇ ಹತ್ತನೇ
ಹೇಳ್ತಾಳೆ ಹೇಳ್ತಾಳೆ ಅಮ್ಮ.
ಹನ್ನೆರಡನೇ
ಹೋಲಿಕೆ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ ಯಾವ ಸಮ ಇದೆಯಪ್ಪ?
ಹನ್ನೆರಡನೇ ಹತ್ತು. ಛೇದ ಸಮ ಇದೆ, ಅಂಶ ಸಮ ಇದೆ.
ಅಂಶ
ಅಂಶ.
ಅಂಶ ಸಮ ಇದ್ದಾಗ ಏನ್ ನೋಡ್ತೀಯಾ?
ಛೇದ.
ಛೇದದಲ್ಲಿ ಎಂತ ಸಂಖ್ಯೆ ಇದ್ರೆ ಬೆಲೆ ದೊಡ್ಡದಾಗಿರುತ್ತೆ?
ಚಿಕ್ಕದು.
ಚಿಕ್ಕದು. ಹನ್ನೆರಡು, ಇಪ್ಪತ್ತು, ಹದಿನೈದು.
ಹನ್ನೆರಡು.
ಹನ್ನೆರಡು.
ಹನ್ನೆರಡು ಚಿಕ್ಕದು, ಬಟ್ ಇದ್ರ ಬೆಲೆ ದೊಡ್ಡದು.
ದೊಡ್ಡದು.
ಹೌದಮ್ಮ, ಹನ್ನೆರಡನೇ ಹತ್ತೆ ಅತಿ ದೊಡ್ಡ ಭಿನ್ನರಾಶಿ ಆಗಿದೆ. ಸರಿ ರಮ್ಯಾ, ರಮ್ಯಾ ಅಮ್ಮ, ಇದೇ ದೊಡ್ಡ ಭಿನ್ನರಾಶಿ.
ಹದಿನೈದನೇ ಹತ್ತು.
ಮುಂದಕ್ಕೆ ಇದಕ್ಕಿಂತ ಮುಂದಿನ ಭಿನ್ನರಾಶಿ ಇದಕ್ಕಿಂತ
ಚೂರು ದೊಡ್ಡದು, ಚಿಕ್ಕದು.
ಇದೇ ದೊಡ್ಡದು ಕಣಮ್ಮ.
ಚೂರು ಚಿಕ್ಕದು.
ಹಾ, ಮುಂದಿನ ಸಂಖ್ಯೆ ಇದಕ್ಕಿಂತ ಚೂರು ಚಿಕ್ಕದಾಗಿರ್ಬೇಕು.
ಚೂರು ದೊಡ್ಡದು.
ಚೂರು ಚಿಕ್ಕದಾಗಿರ್ಬೇಕಾದ್ರೆ ಇರೋದ್ರಲ್ಲಿ ದೊಡ್ಡದು ನೋಡ್ಬೇಕು.
ದೊಡ್ಡ ದೊಡ್ಡ
ಐಪಿ ಇರೋದ್ರಲ್ಲಿ ದೊಡ್ಡದು ನೋಡ್ಬೇಕು. ಅಂಶ ಸಮ ಇದ್ದ ಛೇದದಲ್ಲಿ ಎಂಥ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ.
ಚಿಕ್ಕದು. ಹದಿನೈದ ಇಪ್ಪತ್ತ?
ಹದಿನೈದು.
ಹದಿನೈದು ಚಿಕ್ಕದು, ಆದ್ರೆ ಹದಿನೈದನೇ ಹತ್ತರ ಬೆಲೆ ಇದಕ್ಕಿಂತ ದೊಡ್ಡದು, ಬಟ್ ಇದಕ್ಕಿಂತ ಚಿಕ್ಕದಮ್ಮ.
ದೊಡ್ಡದು.
ಹದಿನೈದನೇ ಹತ್ತು. ಎಷ್ಟು ಉಳ್ಕೊಂಡ್ವೆ? ಇದೊಂದೇ ಅಲ್ಲ, ಇದು ಎಲ್ಲದಕ್ಕಿಂತನೂ ಹಾ
ಚಿಕ್ಕದು.
ದೊಡ್ಡದು.
ಚಿಕ್ಕದು.
ಚಿಕ್ಕದು ಸರ್.
ಅಮ್ಮ, ಇದು ಚಿಕ್ಕದು, ಇದು ದೊಡ್ಡದು. ಹಾ, ಅಂದ್ ಇಪ್ಪತ್ತನೇ ಹತ್ತು ಎಲ್ಲದಕ್ಕಿಂತನೂ ಚಿಕ್ಕದಮ್ಮ. ಸರಿ, ಅಕ್ಕೋ ಪ್ರಜ್ವಲ್, ನಾನು ಇದಕ್ಕೆ ಸಮಾನ ಭಿನ್ನರಾಶಿ ಬರ್ತೀನಿ. ಇದು ಒರಿಜಿನಲ್ ಭಿನ್ನರಾಶಿ ಬರೆಯೋಣ.
Yes sir.
ಹನ್ನೆರಡನೇ ಹತ್ತು ಯಾವುದರ ಸಮಾನ ಭಿನ್ನರಾಶಿ?
ಆರನೇ ಐದು. ಆರನೇ ಐದು.
ಆರನೇ ಐದು. ಓಕೆ, ಹದಿನೈದನೇ ಹತ್ತು
ಎರಡನೇ ಒಂದು.
ಎರಡನೇ ಒಂದು.
ಸರ್, ಮೂರನೇ ಎರಡು.
ಇಲ್ಲಿದೆ, ಇದು ಮೂರನೇ ಎರಡರ ಸಮಾನ ಭಿನ್ನರಾಶಿ. ಹಾ, ಇಪ್ಪತ್ತನೇ ಹತ್ತು
ಎರಡನೇ ಒಂದು.
ಎರಡನೇ ಒಂದು.
ಎಷ್ಟು? ಎರಡನೇ ಒಂದರ ಸಮಾನ ಭಿನ್ನರಾಶಿ. ಹೀಗೆ ಅಮ್ಮ ಭಿನ್ನರಾಶಿಗಳನ್ನ ಏರಿಕೆ ಮತ್ತೆ ಇಳಿಕೆ ಕ್ರಮದಲ್ಲಿ ಬರೀತವೆ. ಒಂದ್ ವೇಳೆ ಛೇದ ಅಂಶ ಯಾವುದೂ ಸಮ ಇಲ್ಲ ಅಂದ್ರೆ ಲಾಸಹ ಕಂಡುಕೊಂಡು ಕಂಡು ಹಿಡ್ಕೊಂಡು ಆಯ್ತಾ, ಛೇ ನಿಮಗೆ ಛೇದ ಇಷ್ಟ ಆದ್ರೆ ಛೇದ, ಅಂಶ ಇಷ್ಟ ಆದ್ರೆ ಅಂಶನ ಸಮಗೊಳಿಸ್ಕೊಂಡು ಅವನ್ನ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆಯುವಂತ ಪ್ರಯತ್ನ ಮಾಡಿ. ಮಾಡ್ತೀರಲ್ವಾ? ಓಕೆ.